ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ನಿಮ್ಮೆಲ್ಲರನ್ನೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ, ಹಾಗೆ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈಡೇರಲಿ ಅಂತ ಕೇಳ್ಕೊಳ್ತಾ ಹನ್ನೆರಡು ರಾಶಿಗಳ ಈ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ನಾವು ಪ್ರತಿಯೊಂದು ವಿಡಿಯೋದಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ಕೊಡ್ತಾ ಇದ್ದೆ. ಆದರೆ ಇವತ್ತು ಜ್ಯೋತಿಷ್ಯದ ಪ್ರಕಾರ ಯಾರ ಜಾತಕದಲ್ಲಿ ಗುರು ಬಲವಿಲ್ಲ, ಹಾಗೆ ಗುರು ವಕ್ರನಾಗಿದ್ದಾನೆ, ಏನು ಮಾಡಬೇಕು? ಇದರಿಂದ ವಕ್ರತೆ ಬಹಳ ಮುಖ್ಯವಾಗಿ ನಾವು ನೋಡೋದ್ರೆ ಗುರು ವಕ್ರನಾಗಿದ್ದಾಗ ಗುರು ಆ ಒಂಬತ್ತು ಮತ್ತು ಹನ್ನೆರಡರ ಅಧಿಪತಿ, ಜ್ಞಾನದಲ್ಲಿ ಕೊರತೆ ಉಂಟಾಗ್ತದೆ. ಇದನ್ನು ಹೇಗೆ ಅಭಿವೃದ್ಧಿ ಮಾಡಬೇಕು? ಹಾಗೆ ಪುತ್ರಕಾರಕ, ಧನಕಾರಕ ಇವೆಲ್ಲ ಸಮಸ್ಯೆ ಬರುತ್ತೆ. ಗುರು ವಕ್ರತೆ, ಆಗ ಗುರುವಿನ ಬಲವಿಲ್ಲ ಜಾತಕಕ್ಕೆ ಏನು ಮಾಡಬೇಕು? The simple remedies ನಾನು ಕೊನೆಯಲ್ಲಿ ತಿಳಿಸ್ಕೊಡ್ತೇನೆ. ಯಾರ್ಯಾರು ನಮ್ಮ ಜನ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದೀರೋ ಖಂಡಿತ ಈ ಥರ ವಿಚಾರಗಳನ್ನು ಶೇರ್ ಮಾಡಿ. ಏನೋ ದೋಷ, ಪೂಜೆ, not like that. ಸುಮ್ಮನೆ ಎಲ್ಲ ಆ ಥರದ್ದೇ ವಿಚಾರಗಳನ್ನು ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಎಲ್ಲರಿಗೂ ಎಟುಕಬೇಕು ಕೈಗೆ, ಪ್ರತಿಯೊಬ್ಬರಿಗೂ ಎಟುಕ್ತಕ್ಕಂಥ ವಿಚಾರಗಳನ್ನು ತೊಗೊಂಬರ್ಬೇಕಾಗತ್ತೆ. ಒಳ್ಳೆಯ ಒಂದು ಎಲ್ಲ ಕಡೆಗೂ ಸಿಗ್ತಕ್ಕಂಥ ಜ್ಯೋತಿಷ್ಯವನ್ನು ನಾವು ನಿರ್ಮಾಣವನ್ನು ಮಾಡಬೇಕಾಗುತ್ತೆ. ಸೊ ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಈ ದಿನದ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ತಿಳಿದಾದ ನಂತರ ಈ ಮುಂದಿನ ಒಂದು ವಿಚಾರಕ್ಕೆ ನಾವು ಕಾಲಿಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಭಾನುವಾರ ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡೋಣ. ದಶಮಿ ತಿಥಿ ಇರ್ತಕ್ಕಂಥದ್ದು ಏಳು ಗಂಟೆ ನಲವತ್ತ ನಾಲ್ಕು ನಿಮಿಷದವರೆಗೂ, ತದನಂತರ ಏಕಾದಶ ತಿಥಿ ಪ್ರಾರಂಭ. ಶುಕ್ಲಪಕ್ಷ, ಸೌಭಾಗ್ಯ ಯೋಗ, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥದ್ದು. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಇವತ್ತು ಹುಟ್ಟತಕ್ಕಂಥವರೆಲ್ಲ ಕೂಡ ಶಶಿಮಂಗಳ ಯೋಗ, ಲಕ್ಷ್ಮೀ ಯೋಗ ಅಂತ ಕೂಡ ಕರೆದ್ವಿ. ಈ ಲಕ್ಷ್ಮೀ ಯೋಗದಲ್ಲಿ ಹುಟ್ಟತಕ್ಕಂಥದ್ದು ಇರ್ತದೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಸಂಜೆ ಐದು ಗಂಟೆ ಒಂದು ನಿಮಿಷದಿಂದ ಆರು ಗಂಟೆ ಮೂವತ್ತು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ನಾಲ್ಕು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಸಂಜೆ ನಾಲ್ಕು ಗಂಟೆ ಐವತ್ತೊಂದು ನಿಮಿಷದಿಂದ ಐದು ಗಂಟೆ ಮೂವತ್ತೆಂಟು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತ ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ. ಚಂದ್ರ ಪುನರ್ವಸು ನಕ್ಷತ್ರ ಮಿಥುನ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯ ಫಲ.
ಮೇಷರಾಶಿಯವ್ರಿಗೆ ಯಾರ್ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿದ್ದೀರೋ, ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರು ಇದ್ದೀರೋ, ತಮ್ಮ ಪ್ರಯತ್ನದ ಬಲವಿಂದ ಧನ ಸಂಪಾದನೆ ಅಂತ ಕೂಡ ನೋಡಿದ್ವಿ. ಖಂಡಿತವಾಗಿ ಧನ ಸಂಪಾದನೆ, ಮಕ್ಕಳಿಂದ ಒಂದಷ್ಟು ಶುಭ ಕಾರ್ಯಗಳಾಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಕುಟುಂಬದಲ್ಲಿ ಸೌಖ್ಯತೆಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಗುರುವಿನ ಬಲ ನಿಮಗೆ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ಇರುತ್ತೆ. ಸಾಧ್ಯವಾದಷ್ಟು ನೀವು ಇನ್ನಷ್ಟು ಅಭಿವೃದ್ಧಿಗೋಸ್ಕರ ಅರಿಶಿಣವನ್ನು ತೆಗೆದು ಹಣೆಲಿಟ್ಕೊಳ್ಳಿ. ಸಾಧ್ಯವಾದರೆ ಗುರು ಹಿರಿಯರ ಆಶೀರ್ವಾದವನ್ನು ತಗೊಳ್ಳಿ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ. ವೃಷಭ ರಾಶಿಯವರಿಗೆ ನೋಡಿ, ಒಂದಷ್ಟು ಧನಾಗಮ ಚೆನ್ನಾಗಿ ಬರ್ತಕ್ಕಂಥದ್ದಿರುತ್ತೆ. ಆದರೆ ದುಡುಕಿನ ನಿರ್ಧಾರಗಳು ಸ್ವಲ್ಪ ಸಮಸ್ಯೆಯನ್ನು ತರುತ್ತೆ. Be careful. ಧನಾಗಮ ಬರ್ತದೆ, ದುಡುಕಿನ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯೆ, ಅಹಮ್ಮಿಂದ ಸಮಸ್ಯೆ ಜಾಸ್ತಿ ಆಗುತ್ತೆ. ನಾನು ಅಂತಕ್ಕಂಥ ಒಂದು ಸಮಸ್ಯೆ ನಿಮ್ಮನ್ನು ಸಮಸ್ಯೆಗೆ ಈಡು ಮಾಡಿಕೊಡುತ್ತೆ. ಸೊ ಹಾಗಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಸಾಧ್ಯವಾದಷ್ಟು ಕೂಡ ಸಮಾಧಾನದ ವಾತಾವರಣವನ್ನು ಇಟ್ಕೊಂಡ್ರೆ ಮಾತ್ರ ಶುಭ ಕಾರ್ಯಗಳಾಗುತ್ತೆ. ಫ್ಯಾಮಿಲಿಯಲ್ಲಿ ಸಣ್ಣ ಪುಟ್ಟ ಡಿಸ್ಟರ್ಬೆನ್ಸ್ ಇದರಿಂದೆಲ್ಲ ಬಂದ್ಬಿಡುತ್ತೆ. ಲಕ್ಷ್ಮೀ ಮಂಗಳ ಯೋಗ ಇದೆ, ಆದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೂಡ ಕಾಡುತ್ತೆ. ಅಹಮ್ಮಿಂದ ಸಾಂಸಾರಿಕ ಜೀವನ ಚೂರು ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ರಿಂದ ಸಮಾಧಾನನೇ ನಿಮಗೆ ಈ ದಿನದ ಪರಿಹಾರ. ಸಾಧ್ಯವಾದಷ್ಟು ಶಿವನ ಮಂತ್ರ, ಶಿವನ ಅಷ್ಟೋತ್ತರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ. ದುಡುಕಿ ಯಾವುದೋ ನಿರ್ಧಾರಗಳು ತಗೊಳ್ಬೇಡಿ. ಸಂಗಾತಿಯೊಟ್ಟಿಗೆ ಕಲಹಗಳು, ವ್ಯಾಜ್ಯಗಳು ಬರ್ತಕ್ಕಂಥದ್ದಿರುತ್ತೆ. ಕಂಪ್ಲೀಟಾಗಿ ಈ ದಿನ ಸಂಗಾತಿಯಿಂದ ಬೇರ್ಪಡುವಿಕೆ ಆಗಿರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಎಚ್ಚರ. ಅಥವಾ ಸಂಗಾತಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಬರಬಹುದು, ವ್ಯಾಪಾರದಲ್ಲಿ ನಷ್ಟಗಳಾಗ್ತಕ್ಕಂಥದ್ದು ಇರ್ಬೋದು. ಒಂದು ಪ್ರಬಲವಾಗಿರ್ತಕ್ಕಂಥ ಯೋಗವಿರೋದ್ರಿಂದ ಪ್ರೊಟೆಕ್ಟಿವ್ ಆಗ್ತೀರಿ. ಆದರೆ ಸ್ವಲ್ಪ ದುಡುಕಿನ ನಿರ್ಧಾರಗಳು ನಿಮಗೆ ಸಮಸ್ಯೆಯನ್ನು ಮಿಥುನ ರಾಶಿಗಳು ತರುತ್ತೆ. ಚೂರು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕಡಲೆಕಾಳಿನ ಪದಾರ್ಥಗಳು ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತಕ್ಕಂಥದ್ರಿಂದ ಕಡಲೆಕಾಳಿನ ಪದಾರ್ಥಗಳನ್ನು ದಾನ ಕೊಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಅಭ್ಯಾಸ ಮಾಡಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಸ್ವಲ್ಪ ಮಟ್ಟಿಗೆ ನಿಮಗೆ ಕಟಕ ರಾಶಿಯವರಿಗೆ ಲಾಭ ಇರ್ತಕ್ಕಂಥದ್ದಿರುತ್ತೆ. ಆದರೆ ಬಂದಿರತಕ್ಕಂಥ ಲಾಭ ಸ್ವಲ್ಪ ಮಟ್ಟಿಗೆ ಉಳಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಕೆಲಸದಲ್ಲಿ ಲಾಭ ಇದೆ, ಹಿರಿಯರಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಒಟ್ಟಾರೆ ಗುರುವಿನ ಬಲ ಇರ್ತಕ್ಕಂಥ ಸನ್ನಿವೇಶ, ಆದರೂ ಸಹಿತವಾಗಿ ನಿಮಗೆ ಖರ್ಚುಗಳು ಪ್ರಮಾಣ ಜಾಸ್ತಿ ಆಗ್ತದ್ರಿಂದ ಭಾಳ ಸರಳವಾಗಿರ್ತಕ್ಕಂಥ ವಿಧಾನ ತೊಗರಿ ಬೇಳೆ ಹಾಗೆ ಅಕ್ಕಿ ಅಕ್ಕಿ ಮತ್ತು ತೊಗರಿ ಬೇಳೆಯನ್ನು ಯಾವುದಾದ್ರೂ ದೇವಸ್ಥಾನಗಳಿಗೆ, ಆಂಜನೇಯ ದೇವಸ್ಥಾನಗಳಿಗೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ನಿಮಗೆ ನಷ್ಟ ಮ್ಯಾಕ್ಸಿಮಮ್ ಕಡಿಮೆ ಆಗ್ತದೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ.
ಒಳ್ಳೆಯ ಕರ್ಮ ಮಾಡಿದ್ರೆ ಈ ದಿನ ಬಚಾವು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಸಂಕಷ್ಟಗಳಾಗ್ತಕ್ಕಂಥದ್ದಿರುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ರಾಜಕೀಯ ಯೋಗಕ್ಕೋಸ್ಕರ ನೀವು ಹೋರಾಟವನ್ನು ಮಾಡಿ ಉನ್ನತವಾಗಿರ್ತಕ್ಕಂಥ ಒಂದು ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿದೆ. ಆದರೆ ನಿಮಗೆ ಒಳ್ಳೆಯ ಒಂದು ಕರ್ಮವಿದ್ದಾಗ ಮಾತ್ರ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಈ ಸಿಂಹರಾಶಿಯಲ್ಲಿದ್ದಾರೋ ಸ್ವಲ್ಪ ಮಟ್ಟಿಗೆ ಜನಗಳಲ್ಲಿ ಅಪನಂಬಿಕೆಯನ್ನು ಕಳ್ಕೊಂಡಾಗ ಇದೆಲ್ಲ ಸಮಸ್ಯೆಗಳು ಬರ್ತದೆ. ಹಾಗಾಗಿ ಜನಗಳಲ್ಲಿ ಒಳ್ಳೆಯ ಅಭಿಪ್ರಾಯ ಇದೆ, ಒಳ್ಳೆಯ ಕೆಲಸಗಾರ, ನಿಷ್ಠಾವಂತ ಅಂದಾಗ ನಿಮಗೆ ಒಂದು ಹುದ್ದೆ ಆಗ್ತಕ್ಕಂಥದ್ದು, ಸರ್ಕಾರದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನವನ್ನು ಸಿಗ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ಸಿಕ್ಬಿಡುತ್ತೆ. ಸಾಧ್ಯವಾದಷ್ಟು ನೀವು ರಾಯರ ನಾಮಸ್ಮರಣೆ, ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯ ಫಲಾಫಲ, ಏನೋ ಒಂದು ಮೊನ್ನೆ ಸಂಕಷ್ಟದಲ್ಲಿದ್ದೆ, ಇವತ್ತು ಆ ಸಂಕಷ್ಟ ಇರೋದಿಲ್ಲ. ಸ್ವಲ್ಪ ಧನಾಗಮ ಇರ್ತಕ್ಕಂಥದ್ದಿರುತ್ತೆ. ಯಾರಾದರೂ ಒಬ್ಬ ಸಹಾಯಿಸ್ತಿದ್ದ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಯಾರ್ಯಾರು ಈ ಕನ್ಯಾ ರಾಶಿಯಲ್ಲಿದ್ದೀರೋ ಅವರೆಲ್ಲ ಸಹಿತವಾಗಿ ನೀವು ರಾಯರ ದೇವಸ್ಥಾನ ಅಥವಾ ರಾಯರ ದೇ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ. ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥ ಸಮಯನೂ ಕೂಡ ಈ ದಿನ ಕನ್ಯಾ ರಾಶಿಯವ್ರಿಗಿದೆ. ಒಂದು ರೀತಿಯಾಗಿ ಈ ದಿನ ಒಳ್ಳೆಯ ದಿನ, ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ನೋಡಿ, ತುಲಾರಾಶಿಯವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಅನ್ನೆಸೆಸರಿಯಾಗಿ ಯಾವುದೇ ವಿಚಾರಕ್ಕೆ ತಲೆ ಹಾಕಬೇಡಿ. ಒಳ್ಳೇದಿದೆ ಆ್ಯಕ್ಚುಲಿ, ಸುಮ್ಮನೆ ನಿಮ್ಮ ಅನ್ನೆಸೆಸರಿ ಟಾಕಿಂದ ಸ್ವಲ್ಪ ಮಟ್ಟಿಗೆ ಸಾಂಸಾರಿಕ ಜೀವನದಲ್ಲಾದರೂ ಸಮಸ್ಯೆ ಬರ್ಬೋದು, ವ್ಯಾವಹಾರಿಕವಾಗಿ ಸಮಸ್ಯೆ ಬರ್ಬೋದು. ಕೊನೆಯಲ್ಲಿ ಸಂಧಾನದ ಮೂಲಕ ಬಗೆಹರಿಯುತ್ತೆ ಅಂತ ಇಟ್ಕೊಳ್ಳಿ. ಆದರೂ ಸಹಿತ ಈ ದಿನ ಎಚ್ಚರಿಕೆಯಿಂದ ವಹಿವಾಟುಗಳನ್ನು ಮಾಡ್ಕೊಳ್ಳೋದ್ರಿಂದ, ಅಥವಾ ಮನೆಯಲ್ಲೇ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ನೆರೆಹೊರೆಯವ್ರ ಹತ್ರ ಆಗಿರ್ಬೋದು, ಸಹೋದರ ಸಹೋದರಿಯರ ಹತ್ರಗಳಾಗ್ಬೋದು, ಗಲಾಟೆ ಮಾಡ್ಕೋಬೇಡಿ. ಮನೆಯಲ್ಲಿ ಮುಂದುವರಿಯುತ್ತೆ ಅಂತ ಕಾರಣಕ್ಕೋಸ್ಕರ ಈ ಗಲಾಟೆ ಮಾಡಿಕೊಂಡ್ರೆ ಆ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತೀರಾ. ನೀವು ಸಹಿತವಾಗಿ ಕಡಲೆಕಾಲು ಫಲಹಾರವನ್ನು ಶಿವನ ದೇವಸ್ಥಾನದಲ್ಲಿ ಹಂಚಕ್ಕಂಥ ಕೆಲಸ ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರಿಗೆ ವ್ಯಾಪಾರ ಚೆನ್ನಾಗಿ ಅಭಿವೃದ್ಧಿಗಳು, ಒಳ್ಳೆಯ ಒಂದು ಕಾರ್ಯಗಳು, ಒಳ್ಳೆಯ ಲಾಭಗಳು, ಇದ್ದಕ್ಕಿದ್ದಾಗೆ ಧನಾಮಗಳು ಬರ್ತದೆ. ಆದರೆ ಸ್ವಲ್ಪ ಮಟ್ಟಿಗೆ ನೋಡಿ, ಎದುರಾಳಿ ಕಡೆಯಿಂದ ಸಣ್ಣ ಪುಟ್ಟ ಸಮಸ್ಯೆಗಳು, ಸಂಗಾತಿಯಿಂದ ಸಮಸ್ಯೆಗಳು ಅಥವಾ ಗಲಾಟೆಗಳು ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸಾಧ್ಯವಾದಷ್ಟು ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಈ ಮಂತ್ರಗಳು ನಿಮಗೆಲ್ಲ ಸಾಂತ್ವನವನ್ನು ತರ್ತದೆ. ಸಾಧ್ಯವಾದರೆ ಈ ದಿನ ನೀವು ಮಾಡ್ತಕ್ಕಂಥ ಕೆಲಸ, ಕೆಂಪು ಕಲ್ ಸಕ್ಕರೆಯನ್ನು ನಿಮ್ಮ ಸ್ನೇಹಿತರಿಗೋ ಮತ್ತೊಬ್ಬರಿಗೋ ಅಲ್ಲಿ ಯಾರು ಇರ್ತಾರೆ ದೇವಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಒಂದು ಸ್ವಲ್ಪ ಹಂಚ್ತಕ್ಕಂಥ ಕೆಲಸ ಮಾಡಿ, ಒಳ್ಳೆಯದಾಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಧನುರಾಶಿಯವರಿಗೆ ತಮ್ಮ ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಅಂದರೆ ಅರ್ಥಾತ್ ಏನು, ಯಾವುದೋ ಒಂದು ವಿಚಾರದಲ್ಲಿ ಬಿಸ್ನೆಸ್ಸೋ ಮತ್ತೊಂದು ಎದುರಾಳಿಯನ್ನು ಕುರಿತು ನೀವು ಈ ದಿನ ಎಕ್ಸ್ಪೆಕ್ಟೇಷನ್ ಮಾಡ್ಕೋಬೋದು. ಆ ಎಕ್ಸ್ಪೆಕ್ಟೇಷನ್ ಪರಿಪೂರ್ಣತೆ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆದರೂ ಸಹಿತವಾಗಿ ನಿಮಗೆ ಶುಭ ಕಾಲ ಇರ್ತದೆ. ಆದರೆ ವೈವಾಹಿಕ ಜೀವನದಲ್ಲಿ ತರಲೆ ಮಾಡ್ಕೋಬೇಡಿ.
ಸಮಸ್ಯೆ ಬಂದ್ಬಿಡ್ತದೆ ಈ ಸ ಈ ದಿನ. ಸಾಧ್ಯವಾದಷ್ಟು ಕಾಮಾಗಿರಿ, ನಿಮ್ಮ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಕೆಲಸದಲ್ಲಿ ನಿರತರಾಗಿ ಒಳ್ಳೆಯ ದಿನ ಕೂಡ ಆಗ್ತದೆ. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದಷ್ಟು ನೀವು ಶಿವನ ಅಷ್ಟೋತ್ತರ, ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ. ಮಕರ ರಾಶಿಯವ್ರಿಗೆ ಈ ದಿನ ಎಂಜಾಯ್ಮೆಂಟ್ ಮೂಡ್ ಇರ್ತದೆ, ಆದರೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಸಾಲ ಏನಾದರೂ ಇತ್ತು ಅಂತ ಅಂತ ಪಕ್ಷದಲ್ಲಿ ಚೂರು ಕಿರಿಕಿರಿ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ನೀವು ಈ ದಿನ ಒಂದು ವಿಶೇಷ, ಒಂದು ಎನರ್ಜೆಟಿಕ್ ಸ್ಪೋರ್ಟಿವ್ ಡೇ ಇರ್ತಕ್ಕಂಥ ದಿನ. ಆದರೆ ಸ್ಪೋರ್ಟಿವ್ ಡೇ ಎನರ್ಜೆಟಿಕ್ ಇದ್ದಾಗ ಹಣಕಾಸಿನ ಬಗ್ಗೆನೂ ಎಚ್ಚರ. ಸುಮ್ಮನೆ ಯಾರೋ ಸ್ನೇಹಿತರು ದುಡ್ಡು ಕೇಳಿದ್ರು ಕೊಟ್ಟೆ ಹೊಟ್ಟಾಯ್ತು, ಸಾಲ ಕೊಟ್ಟರೆ ಅಂದರೆ ಕಷ್ಟ ಈ ದಿನ. ಸ್ವಲ್ಪ ಅದರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಬುದ್ಧಿವಂತಿಕೆಯಿಂದ ವ್ಯವಹಾರವನ್ನು ಮಾಡಿದ್ರೆ ಮಾತ್ರ ಈ ಮಕರ ರಾಶಿಯವರಿಗೆ ಶುಭ ಕಾಲ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಮನೆಯ ವಿಚಾರದಲ್ಲಿ ಅಥವಾ ಆಸ್ತಿಯ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ ಆಸಕ್ತಿ ಜಾಸ್ತಿ ಆಗ್ತದೆ. ಹಾಗೆ ಈ ದಿನ ಒಂದು ರೀತಿಯಾಗಿ ಸುಖದ ಒಂದು ಕಾಲ ಕೂಡ ಆಗ್ತಕ್ಕಂಥದ್ದು ಈ ಕುಂಭರಾಶಿಯವರಿಗೆ ತೋರಿಸ್ತದೆ. ಹಣದ ವಿಚಾರದಲ್ಲೂ ಕೂಡ ಅತ್ಯುನ್ನತವಾಗಿರ್ತಕ್ಕಂಥ ಲಾಭ, ನಿಮ್ಮ ಬುದ್ಧಿಶಕ್ತಿಯಿಂದ ಲಾಭವನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಗೃಹ ನಿರ್ಮಾಣದಂಥ ಕಾರ್ಯಗಳು ಅಂದರೆ ನಿಮ್ಮ ತಲೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ. ಹಾಗೆ meena rashi ಯ ಫಲಾಫಲ ನೋಡಿ. meena rashi ಯವರಿಗೆ ಡಿಬೇಟಿಂಗ್ ನೇಚರ್ನ ಕಡಿಮೆ ಮಾಡಿ, ಬಟ್ ಬೇರೆ ವಿಚಾರದಲ್ಲಿ ನಿಮ್ಮ ಪ್ರಯತ್ನದಿಂದ ಕೆಲವೊಂದು ವಿಚಾರಗಳಲ್ಲಿ ಜಯ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಮಟ್ಟಿಗೆ ನಿಮ್ಮ ಅಣ್ಣ ತಮ್ಮರೋ ತಮ್ಮಂದಿರೋ ಇಂದ ಸಹಾಯ ಸಣ್ಣ ಪುಟ್ಟ ಆಗ್ತಕ್ಕಂಥದ್ದು ಇರುತ್ತೆ. ನಿರ್ಧಾರಗಳು ಲಾಭಗಳು ಬರ್ತಕ್ಕಂಥದ್ದು ನಿಮಗೆ ಬಹಳ ಮುಖ್ಯ. ನಿರ್ಧಾರಗಳನ್ನು ಚೆನ್ನಾಗಿ ತಗೋಬೇಕಿದೆಯಾ. ಯಾರ್ಯಾರು meena rashi ಯಲ್ಲಿದ್ದರೋ ಒಳ್ಳೆಯ ನಿರ್ಧಾರಗಳಿಂದ ಕೌಟುಂಬಿಕ ಜೀವನ ಅಂದರೆ ಈ ದಿನ ಸುಖದ ಜೀವನ ಶುಭ ಆಗ್ತಕ್ಕಂಥದ್ದು ಇರುತ್ತೆ. ಸುಮ್ಮನೆ ದುಡುಕಿನ ನಿರ್ಧಾರಗಳನ್ನು ಕಡಿಮೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಕೂಡ ರಾಯರ ನಾಮಸ್ಮರಣೆ ಅಥವಾ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥದ್ರಿಂದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ, ಒಳ್ಳೆಯ ಶುಭ ಕಾಲ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ನಿಮ್ಮ ಜಾತಕದಲ್ಲಿ ಗುರುವಿನ ಬಲ ಬೇಕು. ಗುರು ವಕ್ರನಾಗಿದ್ದಾನೆ, ಏನು ಮಾಡಬೇಕು? ಅದು ಸುಕೃತ ಕರ್ಮ. ಗುರು ಬಲ ಗುರು ವಕ್ರನಾದರೆ, ಗುರು ವಕ್ರನಾಗಿದ್ದಾಗ ನಿಮ್ಮ ಜಾತಕಕ್ಕೆ ನೋಡಿ, ನಿಮ್ಮ ಮನೆ ದೇವರಿಗೆ ಅಟ್ಲೀಸ್ಟ್ ವರ್ಷಕ್ಕೆ ಮೂರರಿಂದ ನಾಲ್ಕು ಬಾರಿ ಆದರೂ ಸಹಿತವಾಗಿ ಸುಲಿದಲೇ ಇರತಕ್ಕಂಥ ತೆಂಗಿನಕಾಯಿಗಳನ್ನು ಆಗಿಂದಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ. ನಿಮ್ಮ ಮನೆ ದೇವರಾಗಿರ್ಬೋದು, ಯಾವುದೋ ಒಂದು ದಾಸೋಹ ಆಗ್ತಿದೆ ಅಥವಾ ಯಾವುದೋ ಒಂದು ಫಂಕ್ಷನ್ ನಡೀತಾ ಇದೆ ದೇವಸ್ಥಾನದಲ್ಲಿ, ಈ ಕಾಯಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಗುರುವಿನ ಆಕ್ಟಿವೇಟ್ ಆಗ್ತದೆ. ಗುರುಬಲ ಇಲ್ಲ ಗುರುಗಳು ಏನು ಮಾಡಬೇಕು? ಮಂತ್ರ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸರಳವಾಗಿ ಗುರುಬಲಕ್ಕೋಸ್ಕರ ಒಳ್ಳೆಯ ಶುದ್ಧ ಅರಿಶಿಣವನ್ನು ಸ್ನಾನ ಮಾಡ್ತಕ್ಕಂಥ ನೀರಿಗೆ ಹಾಕ್ಕೊಳ್ಳಿ. ಅರಿಶಿಣದ ಕೊಂಬನ್ನು ತೆಗೆದು ಹಣೆಯಲ್ಲಿಟ್ಕೊಳ್ಳಿ. ಗುರುವಿನ ಬಲ ಜಾಸ್ತಿ ಆಗುತ್ತೆ. ಒಂದು ವಿಚಾರ, ಗುರು ಹಿರಿಯರನ್ನು ಗೌರವದಿಂದ ಕಾಣಿ. ಹಣ, ಮಕ್ಕಳು ಹಾಗೆ ಗುರುವಿನ ಬಲ ಇವೆಲ್ಲ ಜಾಸ್ತಿ ಆಗೋದು ಈ ಸರಳ ಪರಿಹಾರಗಳಿಂದ. ನಮ್ಮ ಚಾನಲ್ ವೀಕ್ಷಣೆ ಏನು ಮಾಡ್ತಿದ್ದೀರಾ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೆಯ ಮಾಹಿತಿಯನ್ನು ನಾನು ಕೊಡ್ತಾ ಇದ್ದೇನೆ. ನಿಮಗೆ ಈ ಒಳ್ಳೆಯ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಣ್ಣ ಪುಟ್ಟ ಕಾಮೆಂಟ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.